ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel ShreeVarsha kannada vlogs. ನಾನು ಲಾಸ್ಟ್ ವ್ಲಾಗಲ್ಲಿ ನಿಮ್ಗೆ ಹೇಳಿದ್ನಲ್ಲ, ಮನೇಲೇ ಆರ್ಗ್ಯಾನಿಕ್ ಕಾಜಲ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ ಅಂತ. ಇವತ್ತಿನ ವೀಡಿಯೋದಲ್ಲಿ ನಿಮ್ಗೆ ಅದನ್ನು ಕಂಪ್ಲೀಟಾಗಿ ಶೇರ್ ಮಾಡ್ಕೋತೀನಿ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ತಗೊಂಬಂದಿದ್ದೀನಿ. ಎಲ್ಲನೂ ಹೋಗ್ತಾ ಹೋಗ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಹಾಗೆ ಕೊನೆವರೆಗೂ ವೀಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ವೀಡಿಯೋ ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಮಕ್ಕಳೆಲ್ಲ ರಾತ್ರಿ ಊಟ ಮಾಡಿ ಮಲಗಿದ ಮೇಲೆ ಕಿಚನ್ ಕೆಲಸ ಎಲ್ಲ ಮುಗಿಸಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಹಿಟ್ಟನ್ನು ರುಬ್ಬಿಡೋಣ ಅಂತ ರುಬ್ಬಿಟ್ಟಿದ್ದೀನಿ. ಹಾಗೆ ಈ ಚಳಿಗಾಲ ಆಗಿರೋದ್ರಿಂದ ಇಡ್ಲಿ ಹಿಟ್ಟು ಬೇಗ ಉಬ್ಬಲ್ಲ ನೋಡಿ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ರಾತ್ರಿ ಬಿಸಿ ಮಾಡಿದ್ನಲ್ಲ ಸಾಂಬಾರು, ಊಟ ಮಾಡಿ ಸಾಂಬಾರು ಬಿಸಿ ಮಾಡ್ತೀನಿ ಪ್ರತಿದಿನ. ಅದ್ರ ಮೇಲೆ ನಾನು ಇಡ್ಲಿ ಹಿಟ್ಟನ್ನು ಇಡ್ತೀನಿ, ಆಗ ಬೇಗ ಫರ್ಮೆಂಟೇಷನ್ ಆಗುತ್ತೆ. ಕಿಚನ್ ಕೆಲಸ ಎಲ್ಲ ಮುಗಿಸಿದ ನಂತರ ಕಾಜಲ್ ಮಾಡಲಿಕ್ಕೆ ಇನಿಷಿಯಲ್ ಆಗಿ ಏನೇನು ರೆಡಿ ಮಾಡ್ಕೊಬೇಕು ಅದನ್ನು ನಾನು ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ 5 ನೆಲ್ಲಿಕಾಯಿಗಳನ್ನ ತಗೊಂಡಿದ್ದೀನಿ, ಬೆಟ್ಟದ ನೆಲ್ಲಿಕಾಯಿ. ನೀವೊಂದು ಚಿಕ್ಕ ಪ್ರಮಾಣದಲ್ಲಿ ಸ್ಟಾರ್ಟಿಂಗ್ ಮಾಡಿ ನೋಡ್ತೀನಿ ಅಂತಂದರೆ ಒಂದು 2ರಿಂದ 3 ತಗೊಬೋದು. ಅದನ್ನು ಚೆನ್ನಾಗಿ ತುರಿದ್ಬಿಟ್ಟು, ಗ್ರೇಟರಲ್ಲಿ ಚೆನ್ನಾಗಿ ತುರಿದ್ಬಿಟ್ಟು ಅದನ್ನ ಅದ್ರ ರಸ ಎಲ್ಲ ತಗೊಬೇಕು ಈ ಥರ. ಆನಂತರ ಅದರಲ್ಲಿ ನಾನು ಆರ್ಗ್ಯಾನಿಕ್ ಕಾಟನ್ ಯೂಸ್ ಮಾಡಿದ್ದೀನಿ. 2 ರೋಲಷ್ಟು ಆರ್ಗ್ಯಾನಿಕ್ ಕಾಟನ್ನ. ರಸ ಜಾಸ್ತಿ ಇದ್ರಿದ್ರಿಂದ 2 ತಗೊಂಡೆ, ಇಲ್ಲ ನೀವು ಒಂದೇ ರೋಲ್ ತೊಗೊಬೋದು. ಅದನ್ನು ನೀಟಾಗಿ ಈ ಥರ ನೆನೆಸ್ಬೇಕು. ಈ ನೆಲ್ಲಿಕಾಯಿ ರಸದಲ್ಲಿ ನೆನೆಸ್ಬಿಟ್ಟು ಒಂದೆರಡು ದಿನ ಬಿಸಿಲಲ್ಲಿ ಒಣಗಲಿಕ್ಕೆ ಇಡಬೇಕು. ಅದೆಲ್ಲ ಆ ಹತ್ತಿ ಎಲ್ಲ ಹೀರ್ಕೊಂಡ್ಬಿಡುತ್ತೆ ಅದನ್ನ. ಆ ನೆಲ್ಲಿಕಾಯಿ ರಸ ಏನಿದೆಯಲ್ವ, 2 ದಿನ ಆಗ್ತಾ ಅದ್ರ ಎಕ್ಸ್ಟ್ರಾಕ್ಟ್ ಎಲ್ಲ ನೀಟಾಗಿ ಎಳ್ಕೊಳ್ಳುತ್ತೆ ಹತ್ತಿ. ಹತ್ತಿನೆಲ್ಲ ಒಂದು ಬಟ್ಲಲ್ಲಿ ನೆಲ್ಲಿಕಾಯಿ ರಸದಲ್ಲಿ ನೆನೆಸ್ಬಿಟ್ಟು, ಇದಕ್ಕೆ ಧೂಳು ಬೀಳಬಾರ್ದಲ್ವ, ಅದಕ್ಕೆ ಒಂದು ಕರ್ಚೀಫ್ನ ಅದಕ್ಕೆ ಮುಚ್ತಾ ಇದ್ದೀನಿ. ಇದರಿಂದ ಧೂಳು ಬೀಳೋದು ಅವಾಯ್ಡ್ ಆಗುತ್ತೆ. ಸನ್ಲೈಟಲ್ಲಿ ನಾವು ಒಣಗಿಸ್ಬೇಕಾದ್ರೂ ಅಷ್ಟೇ, ಇದೇ ಥರ ಒಂದು ಕರ್ಚೀಫ್ನ ಮುಚ್ಚಿಬಿಟ್ಟು ಪಕ್ಕದಲ್ಲಿ ಭಾರಕ್ಕೆ ಏನಾದರೂ ಇಟ್ಟು ಒಣಗಿಸ್ಬೋದು. ಇನ್ನು ಮಾರನೇ ದಿನ ಟಿಫನ್ಗೆ ನಾನು ಇಡ್ಲಿನೇ ಮಾಡಿದ್ದೆ. ಇಡ್ಲಿ ಜೊತೆ ನಾವು ಪ್ರೀವಿಯಸ್ ನೈಟ್ ನೆಲ್ಲಿಕಾಯಿನ ತುರಿದಿದ್ವಲ್ಲ, ಅದನ್ನು ಇಡ್ಲಿ ಜೊತೆ ಚಟ್ನಿಗೆ ಅದನ್ನು ಹಾಕಿ ನಾನು ಮಾಡಿಕೊಂಡೆ. ಅದ್ರ ಜೊತೆ ಒಂದು ಸ್ವಲ್ಪ ಕಾಯಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಮಾಮೂಲಿ ಚಟ್ನಿಗೆ ಏನೇನು ಹಾಕ್ತೀವಲ್ಲ ಅದನ್ನೇ ಹಾಕಿ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಲಾಸ್ಟಲ್ಲಿ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ 2 ದಿನ ಆದಮೇಲೆ ನನ್ನ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನ್ನ ದಿನ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಶ್ಲೋಕ ಚಾಂಟಿಂಗ್ ಆ್ಯಂಡ್ ಮೆಡಿಟೇಷನಿಂದಲೇ ನಾನು ಡೈಲಿ ದಿನನ ಸ್ಟಾರ್ಟ್ ಮಾಡೋದು. ಹಾಗೆ ಆನಂತರ ಮಿರರ್ ಮುಂದೆ ನಿಂತ್ಕೊಂಡು ಸ್ವಲ್ಪ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀನಿ. 5 ಮಿನಿಟ್ಸ್ ನಿಂತ್ಕೊಂಡು ಪಾಸಿಟಿವ್ ಆಗಿ ಮ್ಯಾನಿಫೆಸ್ಟೇಷನ್ ಮಾಡ್ಕೋತೀನಿ. ನನ್ನ ಬಗ್ಗೆ ನಾನೇ ಒಂದು ಪಾಸಿಟಿವ್ ಅಫರ್ಮೇಷನ್ನ ಹೇಳ್ಕೊತೀನಿ. ಇದರಿಂದ ದಿನೇ ದಿನೇ ಏನು ಇಂಪ್ರೂವ್ ಆಗುತ್ತೆ ಅಂತಂದರೆ, ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಬಿಲ್ಡ್ ಆಗುತ್ತೆ ನಮ್ಮಲ್ಲೇ. ಈ ಪ್ರಾಕ್ಟೀಸ್ನ ನಾವು ಡೈಲಿ ಲೈಫಲ್ಲಿ ಹ್ಯಾಬಿಟ್ ಅಂತ ಕನ್ವರ್ಟ್ ಮಾಡ್ಕೊಳ್ಳೋದಾದರೆ ನಾವು ಸಿಗ್ನಿಫಿಕೆಂಟ್ ಚೇಂಜಸ್ನ ನೋಡ್ಬೋದು ನಮ್ಮ ಲೈಫಲ್ಲಿ. ನನಗಾಗಲೇ ಸುಮಾರು ಎಕ್ಸ್ಪೀರಿಯೆನ್ಸ್ ಆಗಿದೆ ಈ ಥರ ಪಾಸಿಟಿವ್ ಆಗಿ ಥಿಂಕ್ ಮಾಡೋದು. ಹಾಗೆ ಬೆಳಗ್ಗೆ ನಮ್ಮ ದಿನನ ಪಾಸಿಟಿವ್ ಆಗಿ ನಾವು ಸ್ಟಾರ್ಟ್ ಮಾಡೋದ್ರಿಂದ ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿಗೆ ಅಂದರೆ ಅತ್ಯುನ್ನತವಾಗಿರೋದನ್ನು ನಾವು ಎದುರು ಕಾಣ್ಬೋದು. 2 ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ರಿಂದ ಚೆನ್ನಾಗಿ ಫುಲ್ಲು ಡ್ರೈ ಆಗಿತ್ತು ಹತ್ತಿ. ಇದರಲ್ಲಿ ನಾನು ಹರಳೆಣ್ಣೆ ಯೂಸ್ ಮಾಡಿದ್ದೀನಿ. ಹರಳೆಣ್ಣೆನೂ ಕಣ್ಣಿಗೆ ತುಂಬ ಒಳ್ಳೆಯದು, ತಂಪಲ್ವಾ, ಸೊ ಅದಕ್ಕೆ ಹರಳೆಣ್ಣೆ ತೊಗೊಂಡಿದ್ದೀನಿ. ಮೆಂತೆನ ಮುಂಚೆನೇ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಕೆಲವರು ಬಾದಾಮಿ ಬೀಜದ ಪುಡಿ ಹಾಕ್ಕೋತಾರೆ, ನಾನಿಲ್ಲಿ ಮೆಂತೆ ಯೂಸ್ ಮಾಡಿದ್ದೀನಿ. ಮೆಂತೆ ಮತ್ತು ನೆಲ್ಲಿಕಾಯಿ ಒಂದು ಗುಡ್ ಕಾಂಬಿನೇಷನ್ ಆಗಿ ವರ್ಕ್ ಆಗುತ್ತೆ. ಅದಕ್ಕೆ ಈ ರೀತಿ ಚೆನ್ನಾಗಿ ಡ್ರೈ ಆಗಿರೋ ಹತ್ತಿಗೆ ಒಂದು ದೀಪದಲ್ಲಿ ಹಾಕ್ಬಿಟ್ಟು ಅದನ್ನು ಅದಕ್ಕೆ ಒಂದು ಸ್ವಲ್ಪ ಹರಳೆಣ್ಣೆ ಹಾಕಿ ಅದ್ರ ಮಧ್ಯದಲ್ಲಿ ಹುರಿದು ಪುಡಿ ಮಾಡಿರ್ತೀವಲ್ಲ ಮೆಂತೆನ, ಮೆಂತೆ ಪುಡಿನ ಅದ್ರ ಮಧ್ಯದಲ್ಲಿ ಹಾಕಿ ದೀಪ ಉರಿಸ್ಬೇಕು. ಉರಿಸಿ ಪಕ್ಕದಲ್ಲಿ 2 ಲೋಟ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ನ ಈ ಥರ ಉಲ್ಟಾ ಹೀಗೆ ಮುಚ್ಚಿಡಬೇಕು. ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ ಈ ರೀತಿ. ಆ ದೀಪದ ಫ್ಲೇಮು ಆ ಪ್ಲೇಟ್ ಸೆಂಟ್ರಿಗೆ, ಎಕ್ಸಾಕ್ಟ್ ಸೆಂಟ್ರಿಗೆ ಬೀಳಬೇಕು. ಆಗದು ಎಲ್ಲ ಕಡೆಯೂ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಒಂದು ಮುಕ್ಕಾಲು ಗಂಟೆ ಪ್ರಾಸೆಸ್ ಅಂದ್ಕೊಳ್ಳಿ. ತುಂಬ ಎಣ್ಣೆ ಏನಾದರೂ ಹಾಕಿದರೆ 1 ಅವರ್ ಆಗ್ಬೋದು, ಇಲ್ಲಾಂದರೆ ಮುಕ್ಕಾಲು ಗಂಟೆ, ಅರ್ಧ ಗಂಟೆಯಿಂದ ಒಂದು 45 ಮಿನಿಟ್ಸ್ ಒಳಗಡೆ ಆಗಿಬಿಡುತ್ತೆ. ಮತ್ತು ಆ ಪ್ಲೇಟ್ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಮುಟ್ಟಬೇಕು, ತುಂಬ ಬಿಸಿ ಇರುತ್ತಲ್ವ, ಕಂಪ್ಲೀಟ್ ತಣ್ಣಗಾದ್ಮೇಲೆ ಯಾವ ರೀತಿಯಾಗಿದೆ ಅಂತ ನಾನು ನೆಕ್ಸ್ಟ್ ತೋರಿಸ್ತೀನಿ. ಹಾಗೆ ಪ್ರೀವಿಯಸ್ ಡೇ ನಮ್ಮ ಮನೆಯವರು ಊರಿಗೆ ಹೋಗಿದ್ದರು. ಊರಿಂದ ಬರಬೇಕಾದ್ರೆ ಬಿರಿಯಾನಿ ಎಲೆ ಎಲ್ಲ ತಂದಿದ್ದರು. ಈ ಎಲೆ ನಿಮ್ಗೆ ಯಾರಿಗಾದ್ರೂ ಗೊತ್ತಿದೆಯಾ? ಬೆಂಗಳೂರು ಕಡೆಯವ್ರಿಗೆ ಆಲ್ಮೋಸ್ಟ್ ಗೊತ್ತಿರಲ್ಲ ಅನ್ಕೋತೀನಿ, ಇನ್ನು ಮಲೆನಾಡು ಕಡೆಯವ್ರಿಗೆಲ್ಲ ಯೂಶ್ವಲಿ ಗೊತ್ತಿರುತ್ತಿದ್ದು. ಈ ಎಲೆನ ಹಾಕಿದ್ರೆ ಬಾಸುಮತಿ ಅಕ್ಕಿ ಹಾಕೋದೇ ಬೇಡ ಬಿರಿಯಾನಿಗೆ, ಪಲಾವ್ಗೆ, ಅಷ್ಟು ಟೇಸ್ಟಾಗಿ ಬರುತ್ತೆ. ವಿಜಿಲ್ ಕೂಗಬೇಕಾದ್ರೆ ಮನೆಯೆಲ್ಲ ಬಾಸುಮತಿ ರೈಸಲ್ಲಿ ಮಾಡಿದ್ದೀವೇನೋ ಪಲಾವ್ ಅನ್ನೋ ಅಷ್ಟು ಘಮ ಘಮ ಅಂತಿರುತ್ತೆ. ಇದಕ್ಕೆ ನಮ್ಮ ಕಡೆ ಬಿರಿಯಾನಿ ಎಲೆ ಅಂತಲೇ ಹೇಳ್ತಾರೆ. ನಾನು ನರ್ಸರೀಲಿ ಸಿಕ್ಕಿತ್ತು, ಅದನ್ನು ತಗೊಂಡೋಗಿ ಊರಲ್ಲಿ ನೆಟ್ಟಿದ್ದೆ. ಹಾಗೆ ಅದನ್ನು ತಗೊಂಬರಕ್ಕೆ ಹೇಳಿದ್ದೆ, ತಗೊಬಂದಿದ್ರು. ಹಾಗೆ ಬೇಲ್ದಂಡು ಸಿಕ್ಕಿತ್ತು ಅಂತ ಅದನ್ನು ತಂದಿದ್ದರು. ಮತ್ತು ನಮ್ಮದೇ ಹುಣಸೆಹಣ್ಣು ಮರ ಇದೆ ಊರಲ್ಲಿ, ಹುಣಸೆಹಣ್ಣು ಖಾಲಿ ಆಗಿಬಿಟ್ಟಿತ್ತು ಅಂತೇಳಿ ಹುಣಸೆಹಣ್ಣು ತರಿಸ್ಕೊಂಡಿದ್ದೆ. ಮತ್ತು ಸ್ವಲ್ಪ ಕಾಯಿಗಳು ತಂದಿದ್ದರು. ನೋಡಿ ಇಲ್ಲಿ ಈ ರೀತಿ ಉರಿತಾ ಇದೆ. ಎಕ್ಸಾಕ್ಟ್ ಸೆಂಟ್ರಿಗೆ ಬೀಳೋ ಥರ ನಾನು ಪ್ಲೇಟ್ನ ಉಲ್ಟಾ ಮಾಡಿಟ್ಟಿದ್ದೀನಿ. ನೋಡಿ ಈ ಥರ ಇನ್ನೇನು ಅದು ಎಣ್ಣೆ ಮುಗಿಲಿಕ್ಕೆ ಬಂತು. ಎಣ್ಣೆ ಕಂಪ್ಲೀಟಾಗಿ ಮುಗಿದ್ಮೇಲೆ ಅದು ತಣ್ಣಗಾಗ್ಬಿಡುತ್ತೆ. ಆ ಎಣ್ಣೆ ಕಂಪ್ಲೀಟಾಗಿ ಮುಗಿದ ನಂತರ ಅದು ಇಡೀ ಹತ್ತಿನೇ ಹುರಿದೋಗ್ಬಿಡುತ್ತೆ. ಟ್ರೆಡಿಷ್ನಲಿ ಕಾಜಲ್ನ ಪ್ಯೂರ್ ಹರಳೆಣ್ಣೆಯಿಂದನೇ ಮಾಡೋದು, ಯಾಕೆಂದರೆ ಹರಳೆಣ್ಣೆ ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಇದನ್ನು ಕ್ಯಾಸ್ಟರ್ ಆಯಿಲ್ ಅಂತಲೂ ಹೇಳ್ತಾರಲ್ಲ, ಇದರಲ್ಲಿ ವಿಟಮಿನ್ ಇ ರಿಚ್ ಆಗಿರೋದ್ರಿಂದ ಕಣ್ಣಿನ ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ಇನ್ನು ಇದರಲ್ಲಿ ಸ್ಪೆಸಿಫಿಕ್ಕಾಗಿ ನಾನು ನೆಲ್ಲಿಕಾಯಿನ ಯಾಕೆ ಯೂಸ್ ಮಾಡಿದ್ದೀನಿ ಅಂದರೆ, ನೆಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ಹೇರಳವಾಗಿರೋದ್ರಿಂದ ಕಣ್ಣಿನ ದೃಷ್ಟಿನ ಇಂಪ್ರೂವ್ ಮಾಡುತ್ತೆ. ಮತ್ತು ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸು ಜಾಸ್ತಿ ಇರೋದ್ರಿಂದ ಏನಾಗುತ್ತೆ ಅಂದರೆ, ಕೆಲವ್ರಿಗೆ ಈ ಕಣ್ಣು ಕೆಂಪಾಗೋದು, ಹಾಗೆ ಕಣ್ಣು ನೆವೆ ನೆವೆ ಥರ ತುರಿಸೋದು ಪ್ರಾಬ್ಲಮ್ ಇರುತ್ತೆ. ಈವನ್ ನನಗೂ ಇತ್ತು. ಇದನ್ನು ಕಡಿಮೆ ಮಾಡುತ್ತೆ. I itchiness ಅಂತ ಹೇಳ್ತಾರಲ್ಲ, ಇಚ್ಚಿನೆಸ್ಸು ಹಾಗೆ ರೆಡ್ನೆಸ್ನ ಕಡಿಮೆ ಮಾಡುತ್ತೆ ಇದು. ಮತ್ತು ಡಾರ್ಕ್ ಸರ್ಕಲ್ನು ಕಡಿಮೆ ಮಾಡುತ್ತೆ. ಕ್ರಮೇಣವಾಗಿ ನಾವು ಈ ಕಾಜಲ್ನ ಯೂಸ್ ಮಾಡ್ತಾ ಬಂದರೆ ಡಾರ್ಕ್ ಸರ್ಕಲ್ನು ಕಡಿಮೆ ಮಾಡುತ್ತೆ ಇದು. ಮತ್ತು ಇದಕ್ಕೆ ಮೆಂತೆನ ಯಾಕೆ ಯೂಸ್ ಮಾಡಿದ್ದೀನಿ ಅಂದರೆ, ಮೆಂತೆಯಲ್ಲಿ ಸಾಕಷ್ಟು ನ್ಯೂಟ್ರಿಯೆಂಟ್ಸ್ ಇದ್ದಾವೆ ಮತ್ತು ಇದರಲ್ಲೂ ಸಾಕಷ್ಟು ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಈ ಮೂರ ಅಂದರೆ ನೆಲ್ಲಿಕಾಯಿ, ಹರಳೆಣ್ಣೆ ಮತ್ತು ಮೆಂತೆ ಈ ಮೂರದ್ದು ಕಾಂಬಿನೇಷನ್ನು ತುಂಬ ಬೆಸ್ಟ್ ಆಗಿರುತ್ತೆ. ಹಾಗೆ ಇದನ್ನು ಲಾಸ್ಟಲ್ಲಿ ಎಮ್ಮೆ ತುಪ್ಪದಲ್ಲಿ ನಾನು ಇದನ್ನು ಮಿಕ್ಸ್ ಮಾಡಿದ್ದೀನಿ. ಯಾಕೆ ಎಮ್ಮೆ ತುಪ್ಪ ಸ್ಪೆಸಿಫಿಕ್ ಆಗಿ ಅಂತಂದರೆ, ಎಮ್ಮೆ ತುಪ್ಪದಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಜಾಸ್ತಿ ಇರುತ್ತೆ. ಹಾಗೆ ಇದರಲ್ಲೂ ಅಷ್ಟೇ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇದೆ. ಇದು ಡಾರ್ಕ್ ಸರ್ಕಲ್ಸ್ನ ಹಾಗೆ ಕೆಲವ್ರಿಗೆ ಕಣ್ಣು ಕೆಳಗಡೆ ಒಂಥರ ಊದ್ಕೊಂಡಿರುತ್ತಲ್ವ, ಇದನ್ನು I bags ಅಂತ ಹೇಳ್ತಾರೆ, ಇದನ್ನು ರೆಡ್ಯೂಸ್ ಮಾಡುತ್ತೆ ಅದು. ವಿಟಮಿನ್ ಕೆ ಇದೆ, ವಿಟಮಿನ್ ಇ ಇದೆ, ಹಾಗೆ ವಿಟಮಿನ್ ಎ ಪ್ರಾಪರ್ಟೀಸ್ ಜಾಸ್ತಿ ಇರೋದ್ರಿಂದ ಕಣ್ಣಿಗೆ ಅಗತ್ಯವಾಗಿರುವಂತಹ ಎಲ್ಲ ವಿಟಮಿನ್ಸು, ನ್ಯೂಟ್ರಿಯೆಂಟ್ಸು ಇದರಲ್ಲಿ ಸೇರ್ಕೊಂಡಿರೋದ್ರಿಂದ ಅಂಗಡಿಯಿಂದ ತಂದಿರೋ ಕಾಜಲ್ಗೆ ಒಂದು ಹೆಲ್ದಿ ಆಲ್ಟರ್ನೇಟಿವ್ ಆಗಿ ಇದು ಯೂಸ್ ಆಗುತ್ತೆ. ಮತ್ತು ಇದರಲ್ಲಿ ಯಾವುದೇ ರೀತಿಯ ಹಾರ್ಮ್ಫುಲ್ ಕೆಮಿಕಲ್ನ ನಾವು ಯೂಸ್ ಮಾಡಿರಲ್ಲ ನೋಡಿ. ಸೊ ಹಾಗಾಗಿ ನಾವು ಯಾವುದೇ ಭಯ ಇಲ್ಲದೆ ನೆಮ್ಮದಿಯಾಗಿ ಆರಾಮಾಗಿ ನಾವು ಇದನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಹಚ್ಚಿ ನಿಮಗೆ ತೋರಿಸಿದ್ನಲ್ವ, ಆ ಕಾಜಲ್ನ ಹಚ್ತಿದ್ದಂಗೆ ಕಣ್ಣೆಲ್ಲ ಒಂಥರ ತಂಪಾಯಿತು. ಅದೇ ನಮಗೆ ಅಂಗಡಿಯಿಂದ ತಂದಿರೋ ಕಾಜಲ್ ಕಣ್ಣಿಗೆ ಹಚ್ಚಿದಾಗ ಈ ಫೀಲ್ ನಮ್ಗೆ ಸಿಗಲ್ಲ. ಬೇಕಾದರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಸ್ವಲ್ಪ ಹೊತ್ತು ಮಲಗಿದ್ದೆ, ಮಗುನ ಮಲಗಿಸ್ಕೊಂಡು ಹಾಗೆ ಮಲಗಿದ್ದೆ. ಎದ್ಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂತ ಟೀ ಮಾಡ್ಕೊಂಡಿದ್ದೆ. ಟೀ ಕುಡಿದ್ರೆ ಏನೋ ಒಂಥರ <laughs> ಮೂಡ್ ಸ್ಟಿಮ್ಯುಲೇಟ್ ಆದಂಗೆ ಆಗುತ್ತೆ. ಇನ್ನು ನ್ಯೂ ಇಯರು ಹತ್ತಿರ ಬಂತು. ನ್ಯೂ ಇಯರ್ಗೆ ಏನಾದರೂ ಒಂದು ಸ್ವಲ್ಪ ಚೇಂಜಸ್ ಇರಬೇಕಲ್ವ? ಈ ವರ್ಷಕ್ಕಿಂತ ನೆಕ್ಸ್ಟ್ ಇಯರಲ್ಲಿ ಏನಾದರೂ ಒಂದು ಸ್ವಲ್ಪ ಚೇಂಜಸ್ ಅಂದರೆ ಪಾಸಿಟಿವ್ ಆಗಿ ಏನಾದರೂ ಚೇಂಜ್ ಆಗಬೇಕು. ಎಲ್ಲರೂ ಬಯಸೋದು ಅದೇ ಅಲ್ವಾ, ಈ ವರ್ಷಕ್ಕಿಂತ ಇನ್ನೊಂದು ವರ್ಷ ಇನ್ನೂ ಏನಾದರೂ ಹೊಸದಾಗಿ ಪಾಸಿಟಿವ್ ಆಗಿ ನಮ್ಮ ಲೈಫ್ ಚೇಂಜ್ ಆಗಬೇಕು ಅಂತ. ನಾನು ಹಾಗೆ ಕೆಲವೊಂದು ಲಿಸ್ಟ್ನ ಹಾಕ್ಕೊಂಡಿದ್ದೀನಿ. ತುಂಬ ದೊಡ್ಡ ಲಿಸ್ಟ್ ಏನಿಲ್ಲ. ಈಗ ಒಂದು 5 ವರ್ಷಕ್ಕೆ ಇಂಥದನ್ನ ಒಂದು ದೊಡ್ಡ ಗೋಲ್ನ ನಾನು ಅಚೀವ್ ಮಾಡಬೇಕು ಅಂತ ಮೈಂಡಲ್ಲೊಂದು ಥಾಟ್ ಇರುತ್ತಲ್ವ, ಆ ದೊಡ್ಡ ಗೋಲ್ನ ಒಂದೇ ಸಲ ದಿಢೀರಂತ ಒಂದೇ ವರ್ಷದಲ್ಲಿ ಅಚೀವ್ ಮಾಡಲಿಕ್ಕಾಗಲ್ಲ. ಅದು ಅನ್ಸರ್ಟನಿಟಿ, ನಮ್ಗೆ ಗೊತ್ತಿರುತ್ತೆ ಅದು ಆಗಲ್ಲ ಅಂತ. ಸೊ ಆ ಗೋಲ್ನ ಅಚೀವ್ ಮಾಡಬೇಕು ಅಂತಂದರೆ ದಿಢೀರಂತ ಆಗಲ್ಲ ಇನ್ಸ್ಟೆಂಟಾಗಿ. ಅದಕ್ಕೆ ಕೆಲವೊಂದು ಶ್ರಮಗಳು ಬೇಕಾಗುತ್ತೆ, ಆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕಾಗುತ್ತೆ, ಹಾರ್ಡ್ ವರ್ಕ್ಸು ಎಫರ್ಟ್ಸ್ ಎಲ್ಲ ಬೇಕಾಗುತ್ತೆ. ರೆಗ್ಯುಲರ್ ಹಾರ್ಡ್ ವರ್ಕ್ ಅದಕ್ಕೆ ಇಂಪಾರ್ಟೆಂಟ್ ಆಗಿರುತ್ತಲ್ವ. ಆ ಹಾರ್ಡ್ ವರ್ಕ್ ಇಂದನೇ ನಾವು ಅದು ದೊಡ್ಡದು ಅಂದರೆ ಮಹತ್ವವಾಗಿರೋದೇನಾದರೂ ಅಚೀವ್ ಮಾಡೋಕ್ಕೆ ಸಾಧ್ಯ. ಹನಿ ಹನಿ ಸೇರಿ ಹಳ್ಳ ಅಂತ ಹೇಳ್ತಾರಲ್ಲ, ಹಾಗೆಯೇ ಒಂದು ಮಹತ್ವವಾಗಿರೋದು ನಾವು ಕಾಣಬೇಕು, ಎದುರು ಕಾಣಬೇಕು ಅಂತಂದರೆ ಹಿಂದೆ ಸಾಕಷ್ಟು ಪರಿಶ್ರಮ ಇರಬೇಕು. ಆ ಪರಿಶ್ರಮ ಹೇಗಿರಬೇಕು ಅಂತಂದರೆ ಆ ಒಂದು ಕನ್ಸಿಸ್ಟೆನ್ಸಿ ಎಲ್ಲೂ ಫೇಲ್ ಆಗಬಾರ್ದು. ನಮ್ಮ ಎಫರ್ಟ್ಸು ಹಾರ್ಡ್ ವರ್ಕ್ ಯಾವತ್ತೂ ಸ್ಟಾಪ್ ಆಗಬಾರ್ದು. ಒಂದು ನಿರ್ದಿಷ್ಟವಾಗಿ ಹಾರ್ಡ್ ವರ್ಕು ಕಂಟಿನ್ಯೂ ಆಗ್ತಾನೇ ಇರಬೇಕು. ಆಗ ಮಾತ್ರ ನಮ್ಮ ಲೈಫಲ್ಲಿ ಏನಾದರೂ ನಾವು ಅಂದ್ಕೊಂಡಿರೋದನ್ನ ಒಂದು ಸ್ವಲ್ಪ ಅಚೀವ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಬಿಟ್ಟರೆ ನಾವು ಸುಮ್ಮನೆ ಈ ವರ್ಷ ಅದು ಮಾಡಬೇಕು, ಇದು ಮಾಡಬೇಕು, ನೆಕ್ಸ್ಟ್ ಇಯರ್ ಹಾಗಿರಬೇಕು, ಈಗ ಇರಬೇಕು ಅಂತ ಬರೀ ಬುಕ್ಕಿಗೆ ಮಾತ್ರ ಸೀಮಿತವಾಗೋ ಹಾಗೆ ನಾವು ರೆಸೊಲ್ಯೂಷನ್ಸ್ನ ಹಾಕ್ಕೊಂಡು ಪ್ರಾಕ್ಟಿಕಲ್ ಆಗಿ ನಾವು ಅದನ್ನು ಏನು ನಮಗೆ ನಾವು ಅನ್ವಯಿಸ್ಕೊಳ್ದೆ ಹೋದರೆ ದೊಡ್ಡ ಗೋಲ್ನ ರೀಚ್ ಮಾಡೋದು ಮುಳ್ಳಿನ ಹಾದಿ ಹಾಗೆ ಇರುತ್ತೆ ಅಲ್ವಾ. ಇನ್ನೊಂದು ವಿಚಾರ ಏನಂತಂದರೆ, ಎಂಡ್ ಆಫ್ the year ನಾವು ಒಂದು ಅನಾಲಿಸಿಸ್ ಮಾಡಬೇಕು. ಈ ವರ್ಷ ಅಂದರೆ 2024ರಲ್ಲಿ ನಮ್ಗೆ ಏನೇನು ಒಳ್ಳೇದಾಗಿದೆ, ಏನೇನು ಕೆಟ್ಟದಾಗಿದೆ, ಒಳ್ಳೇದಾಗಿದ್ರದ್ದು ಹಿಂದಿನ ಒಂದು ಸ್ಟೋರಿ ಏನು, ಅಥವಾ ಕೆಟ್ಟದಾಗಿದೆ ಅದ್ರ ಹಿಂದಿನ ಕಾರಣ ಏನು, ಇದನ್ನೆಲ್ಲ ನಾವು ಅನಾಲಿಸಿಸ್ ಮಾಡಿದಾಗ ನಮಗೆ ಒಂದು ಎಕ್ಸಾಕ್ಟ್ ಅಂದರೆ ಎಕ್ಸಾಕ್ಟ್ ಅಲ್ದಿದ್ರೂ ಒಂದು ಅಂದಾಜು ಒಂದು ಪಿಕ್ಚರ್ ಸಿಗುತ್ತೆ. ನಾವು ಏನು ತಪ್ಪು ಮಾಡಿದ್ವಿ, ಎಲ್ಲಿ ತಪ್ಪು ಮಾಡಿದ್ವಿ, ನಮ್ಮ ವೀಕ್ನೆಸ್ ಏನು, ಮೇಯ್ನಾಗಿ ನಮ್ಮ ವೀಕ್ನೆಸ್ನ ನಾವು ಫೈಂಡ್ ಔಟ್ ಮಾಡಬೇಕು. ಆ ವೀಕ್ನೆಸ್ನ ನೆಕ್ಸ್ಟ್ ಇಯರ್ಗೆ ಸ್ಟ್ರೆಂತಾಗಿ ಯಾವ ರೀತಿ ಕನ್ವರ್ಟ್ ಮಾಡ್ಕೊಳ್ಳೋದು ಅದನ್ನು ನಾವು ಕಂಡುಹಿಡಿಬೇಕು. ಅದನ್ನೆಲ್ಲ ನೋಟ್ ಡೌನ್ ಮಾಡ್ಕೋಬೇಕು. ನೀವು ಒಂದ್ಸಲ ಹಾಗೆ ಮನಸ್ಸಲ್ಲಿ ಯೋಚನೆ ಮಾಡಿ, ಯಾವತ್ತಾದರೂ ನೀವು ನಿಮ್ಮೊಳಗಡೆ ಇರುವಂತಹ ವೀಕ್ನೆಸ್ನ ಯಾವತ್ತಾದ್ರೂ ಐಡೆಂಟಿಫೈ ಮಾಡಿದ್ದೀರಾ, ಅದರಿಂದ ಆಚೆ ಬರೋದು ಹೇಗೆ ಅಂತ ಯೋಚನೆ ಮಾಡಿದ್ದೀರಾ? ಖಂಡಿತವಾಗ್ಲೂ ನಾವು ಸ್ವಲ್ಪ ಏನಾದರೂ ಚೇಂಜ್ ಆಗಬೇಕು ನಮ್ಮ ಲೈಫಲ್ಲಿ ಅಂದರೆ ಮೊದಲು ನಮ್ಮ ವೀಕ್ನೆಸ್ನ ನಾವು ಸ್ಟ್ರೆಂತಾಗಿ ಕನ್ವರ್ಟ್ ಮಾಡ್ಕೊಬೇಕು. ನಾವು ವೀಕ್ನೆಸ್ನ ಹಾಗೆ ಇರೋದಕ್ಕೆ ಬಿಟ್ಟರೆ ನಾವು ಇನ್ನೂ ಇನ್ನೂ ಕೆಳಗಡೆ ಹೋಗ್ತಾ ಇರ್ತೀವಿ, ಇನ್ನೂ ಇನ್ನೂ ಕುಗ್ತಾನೆ ಇರ್ತೀವಿ, ನಮಗೆ ಗೊತ್ತಿರಲ್ಲ ಯಾಕೆ ಹೀಗಾಯಿತು ಅಂತ ಅಂದ್ಕೊಂಡಾಗ ನಮ್ಮಲ್ಲೇ ಇರುವಂತಹ ವೀಕ್ನೆಸ್ಸು ಅದೊಂದು ರೀಸನ್ ಆಗಿರುತ್ತೆ ಅಂತ ಹೇಳ್ಬೋದು.
ನಾವು ಅದನ್ನು ಐಡೆಂಟಿಫೈ ಮಾಡದೆ ಹಾಗೆ ನಮ್ಮೊಳಗಡೆ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋದರೆ ಮುಂದೊಂದು ದಿನ ನಮ್ಮ ರಿಗ್ರೆಷನ್ಗೆ ಅದೇ ಮೇಜರ್ ರೀಸನ್ ಆಗ್ಬೋದು. ಸೊ ಅದಕ್ಕೆ ಹೇಳ್ತಾ ಇರೋದು, ನಾನು ಅಷ್ಟೇ ನನ್ನೊಳಗಡೆ ಇರುವಂತಹ ವೀಕ್ನೆಸ್ಗಳನ್ನೆಲ್ಲ ಐಡೆಂಟಿಫೈ ಮಾಡಿ ಅದರಿಂದ ಹೊರಗಡೆ ಬರೋದು ಹೇಗೆ ಅಂತ ನೋಡ್ತಾ ಇರ್ತೀನಿ. ನೀವು ಅಷ್ಟೇ ನಿಮ್ಮ ವೀಕ್ನೆಸ್ನೆಲ್ಲ ಸ್ಟ್ರೆಂತಾಗಿ ಕನ್ವರ್ಟ್ ಮಾಡಿಕೊಂಡು ಮುಂದಿನ ವರ್ಷಕ್ಕೆ ಒಂದೊಳ್ಳೆ ಡಿಸೈರ್ಸ್ನ ಸೆಟ್ ಮಾಡ್ಕೊಳ್ಳಿ. ಹಾಗೆ ಅದ್ರ ಹಿಂದೆ ಯಾವ ರೀತಿ ನೀವು ಎಫರ್ಟ್ ಹಾಕಬೇಕು ಅದನ್ನು ಎಫರ್ಟ್ ಹಾಕಿ ಆ ಒಂದು ಡಿಸೈರ್ಸ್ನ ರೀಚ್ ಮಾಡೋ ಅಲ್ಲಿ ಸಕ್ಸಸ್ಫುಲ್ ಆಗಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಒಂದು ಸ್ವಲ್ಪ ಬೆನಿಫಿಷಿಯಲ್ ಆಗಿತ್ತು ನಿಮಗೆ ಅಂತಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thanks for watching. Take care. Bye.